ಹಾಯ್ ಗಾಯ್ಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗಲ್ಲಿ ತುಂಬ ಜನ ಕೇಳ್ತಾ ಇದ್ರಿ, ನಿನ್ನ ಮಗ ಮತ್ತು ನಿಮ್ಮ ಮಗಳು ಹಾಕೊಂಡಿದ್ದು ಕಾಂಬೋ ಡ್ರೆಸ್ನ ತೋರಿಸಿ, ಎಂಗೇಜ್ಮೆಂಟ್ಗೆ ಹಾಕಿದ್ದು ಅಂತ ಹೇಳಿ. So after a long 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 gap ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ಸ್ವಲ್ಪ ಫ್ರೀ ಇದ್ದೀನಿ, ಧನುರ್ಮಾಸ ಅಲ್ವಾ, ಅಷ್ಟು ಬುಕ್ಕಿಂಗ್ಸ್ ಇಲ್ಲ. ಸೊ ಅದಕ್ಕೋಸ್ಕರ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ದಿದ್ದು ಡ್ರೆಸ್ಸಸ್ನ ತೋರಿಸಿ, ಮತ್ತು ನೀವು ಹಾಕ್ಕೊಂಡಿದ್ದಿದ್ದು ಲೆಹೆಂಗಾ ಬಗ್ಗೆ ಹೇಳಿ, ಮತ್ತು ನನ್ನ ತಂಗಿ ಡ್ರೆಸ್ ಬಗ್ಗೆನ ತುಂಬ ಜನ ಕೇಳ್ತಾಯಿದ್ರಿ. ಸೊ ಅದ್ರ ಬಗ್ಗೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ತುಂಬ ಜನ ನಾನು ನಿನ್ನೆ ಹಾಕಿರೋ ಒಂದು ರೀಲ್ಸ್ಗೆ ತುಂಬ ಜನ I mean ಕೇಳ್ತಾಯಿದ್ರಿ, ರೀಲ್ಸ್ ಹಾಕ್ತಾಯಿದ್ದೀರಾ, ಹಾಗೆ ವ್ಲಾಗ್ನು ಪೋಸ್ಟ್ ಮಾಡಿ ಅಂತ ಹೇಳಿ. ಸೊ ಖಂಡಿತ ಆದಷ್ಟು ಇನ್ಮೇಲೆ ವ್ಲಾಗ್ಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಅಕ್ಕ ಎಂಗೇಜ್ಮೆಂಟ್ ವ್ಲಾಗ್ಸ್, ಆ್ಯಕ್ಚುಲಿ ನನ್ನ ಮಗ ಬರ್ತ್ಡೇ ವ್ಲಾಗ್ ಇದೆ, ಮತ್ತು ಕೃಷ್ಣ ಜನ್ಮಾಷ್ಟಮಿ ವ್ಲಾಗ್ ಇದೆ, ಅದೆಲ್ಲ ಯಾವುದು ಹಾಕಿಲ್ಲ ನಾನು, ಎಡಿಟ್ ಮಾಡೋಕ್ಕೆ ಟೈಮ್ ಸಾಕಾಗದೆ. ಆ್ಯಕ್ಚುಲಿ ಒಬ್ಬರಿದ್ದರು ಲೈಕ್ ಮೈಸೂರಿಂದ ನನಗೆ ಎಡಿಟ್ ಮಾಡಿಕೊಡೋರು ಅವರು. ನನ್ನ ಫೋನ್ ಹಾಳಾಗಿ ಅವ್ರ ನಂಬರೆಲ್ಲ ಮಿಸ್ ಆಗೋಯ್ತು. ಅವರು ಅಕಸ್ಮಾತ್ ಅವರು ನನಗೆ ಈ ವ್ಲಾಗ್ ಮುಖಾಂತರ ನನಗೆ ಸಿಕ್ಕಿದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಅವರು ನನಗೆ ಎಡಿಟ್ ಕೊಡೋರು ಯಾವಾಗ್ಲೂ. ಲೈಕ್ ಇವತ್ತು ನಾನೇನೋ ವ್ಲಾಗ್ ಶೂಟ್ ಮಾಡಿ ಅವ್ರಿಗೆ ಡಾಕ್ಯುಮೆಂಟಲ್ಲಿ ಸೆಂಡ್ ಮಾಡಿದ್ರೆ ಈವ್ನಿಂಗ್ ಅಷ್ಟರಲ್ಲಿ ಎಡಿಟ್ ಮಾಡಿ ಕಳಿಸಿರೋರು ನನಗೆ. ಸೊ ಅವ್ರ ನಂಬರ್ ಮಿಸ್ ಆಗಿದೆ. ಇನ್ ಕೇಸ್ ಈ ವ್ಲಾಗ್ನ ನೋಡಿ ಅವರು ನನಗೆ ಮತ್ತೆ ಸಿಕ್ಕಿದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. So hope for the best. ಸಿಕ್ಕಿದ್ರೆ ನಿಮಗೆ ದಿನ ವ್ಲಾಗ್ಸ್ ಬರುತ್ತೆ. ಅಕಸ್ಮಾತ್ ಸಿಕ್ಕಿಲ್ಲ ಅಂದರೆ ನಾನು ಎಡಿಟ್ ಮಾಡಿ ನಾನು ಹಾಕೋಷ್ಟರಲ್ಲಿ ತುಂಬ ದಿನನೇ ಆಗೋಗುತ್ತೆ. 3 ಟು 4 ಮಂತ್ಸ್ ಆಗೋಯ್ತೇನೋ ನಮ್ಮ ಅಕ್ಕ ಎಂಗೇಜ್ಮೆಂಟ್ ಪ್ರಿಪ್ರೇಷನ್ ವ್ಲಾಗ್ ಹಾಕಿದ್ದಿದ್ದು, ನೇಲ್ ಆರ್ಟ್ಗೆ ಹೋಗಿದ್ದಿದ್ದು. ಸೊ ಇವಾಗ ಈ ಒಂದು ಡ್ರೆಸ್ಸಸ್ನ ತೋರಿಸಾದ್ಮೇಲೆ ನಮ್ಮ ಅಕ್ಕ ಎಂಗೇಜ್ಮೆಂಟ್ ವ್ಲಾಗ್ ಬರುತ್ತೆ. ಸೊ ನಾನು ಜಾಸ್ತಿ ಏನು ಶೂಟ್ ಮಾಡೋಕ್ಕೋಗಿಲ್ಲ, ಯಾಕಂದರೆ ಆವತ್ತಿನ ದಿನ ಫುಲ್ ಬ್ಯುಸಿ ಇದೆ. ನನ್ನ ತಂಗಿ ಸ್ವಲ್ಪ ಶೂಟ್ ಮಾಡಿದ್ಲು. ಮತ್ತು ಅದಾದಮೇಲೆ ನೆಕ್ಸ್ಟ್ ಫೋಟೋಸ್ ಬಂದಿದೆ, ಆ ಫೋಟೋಸ್ನ ಶೇರ್ ಮಾಡ್ಕೋತೀನಿ. ಅದಾದಮೇಲೆ ಆಲ್ಬಮ್ ಬರುತ್ತೆ, ಅದನ್ನು ಶೇರ್ ಮಾಡ್ಕೋತೀನಿ. ಸೊ ಅದಾದಮೇಲೆ ಸ್ಯಾರಿ ಶಾಪಿಂಗ್, ಆ ಶಾಪಿಂಗ್ ಈ ಶಾಪಿಂಗ್ ಅಂತ will be going ಅಲ್ವಾ. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮದುವೆ ಪ್ರಿಪ್ರೇಷನ್ಸ್ ಎಲ್ಲ. ಸೊ ಇವಾಗ ಧನುರ್ಮಾಸ ಇರೋದ್ರಿಂದ ಅಷ್ಟೊಂದು ಏನು ನಾವು ಮಾಡ್ತಾಯಿಲ್ಲ. ಜಾನಿಂದ ಫುಲ್ ಶಾಪಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ will share ಒಂದೊಂದೇ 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 ಆದಷ್ಟು will share. So ಇವಾಗ ಹೋಗೋಣ ಡ್ರೆಸ್ಸಸ್ ಬಗ್ಗೆ. ಸೊ ನಮ್ಮ ಮೊದಲಿಗೆ ನನ್ನ ಮಗ ಮತ್ತು ನನ್ನ ಮಗಳು ಹಾಕ್ಕೊಂಡಿದ್ದಿದ್ದು ಕಾಂಬೋ ಡ್ರೆಸ್ ತುಂಬ ಜನ ಕೇಳ್ತಾಯಿದ್ರಿ. ನನಗೆ ಈ ಥರನೇ ಹಾಕಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೆ ನಾನು, ಎಂಗೇಜ್ಮೆಂಟ್ಗೆ ಇದೇ ಥರ ಬೇಕು ಅಂತ ಹೇಳಿ. ಸೊ ಈ ಥರ ಒಂದು ಮೆಟೀರಿಯಲ್ನ ತಗೊಂಡು ನಾನು ಸ್ಟಿಚ್ ಮಾಡ್ತೆ. ನಾನು ಯೂಶ್ವಲಿ ಸ್ಟಿಚ್ ಮಾಡಿಸೋದು ಇಲ್ಲೇ NRI ಲೇಔಟಲ್ಲಿ. ಸೊ ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ. ಹೊಲ್ದಿದ್ರು, ನನ್ನ ಮಕ್ಳದ್ದು ಹೊಲ್ದಿದ್ರು, ತುಂಬ ಚೆನ್ನಾಗಿ ಹೊಲ್ದಿದ್ರು. ಸೊ ಈ ಥರ ಲೈಕ್ ಮೆಟೀರಿಯಲ್ ಸಿಕ್ತು ನನಗೆ. ಇದರಲ್ಲಿ ಬ್ಲೂ, ರೆಡ್ ಮತ್ತು ಇನ್ನೂ ಒಂದಷ್ಟು ಕಲರ್ಸ್ ಇತ್ತು. ಬಟ್ ಇದು ನನಗೆ ಅಟ್ರಾಕ್ಟಿವ್ ಆಗಿತ್ತು ಅಂತ ಹೇಳಿ ಇದನ್ನು ತೊಗೊಂಡೆ. ಸೊ ನೀವು ನೋಡ್ಬೋದು, ಪ್ರಿಂಟ್ಸ್ ಈ ಥರ ಇತ್ತು. ಇದಕ್ಕೆ ನಾನು ಅವನಿಗೆ ಪ್ಯಾಂಟನ್ನು ನಾನು ಸಪ್ರೇಟ್ ತೊಗೊಂಡಿಲ್ಲ, ಇತ್ತು ನನ್ನ ಹತ್ರ. ಅವನ ಹತ್ರ ಜಾಸ್ತಿ ಜುಬ್ಬಾಸ್ ಇರೋದ್ರಿಂದ ವೈಟೆಲ್ಲ ಕ್ರೀಮ್ ಮ್ಯಾಚ್ ಮಾಡ್ಬೋದಾಯಿತು. ನಾನು ವೈಟ್ ಮ್ಯಾಚ್ ಮಾಡಿದ್ದೆ ಅವನಿಗೆ. ಸೊ ಈ ಥರ ಸಿಂಗಲ್ಲಾಗಿ ಈ ಥರದೊಂದು ಮಾತ್ರ ಅವನಿಗೆ ಹೊಲಿಸ್ಕೊಂಡೆ. ಇದು ವೈಟ್ ಪ್ಯಾಂಟ್ ಇದ್ದಿದ್ದರಿಂದ we went for ಅದೇ. ಸೊ ನನ್ನ ಮಗಳದ್ದು ಇದು ಸ್ಕರ್ಟ್, ನನ್ನ ಮಗಳದ್ದು. ಅದ್ರ ಮೇಲೆ ಹಾಕೋದು ಕ್ರಾಪ್ ಟಾಪ್ ಬಂದು ಮಿಸ್ ಆಗಿದೆ, ಎಲ್ಲೋ ಎಲ್ಲೋ ಯಾವುದೋ ಬಟ್ಟೆಲಿ ಮಿಸ್ ಆಗಿದೆ. ನಂದು ಅವಳದು ಸೇಮ್ ಆ್ಯಸ್ it is ಇರುತ್ತೆ, ಅದನ್ನು ತೋರಿಸ್ತೀನಿ. ಸೊ ನಾನು ಈ ಕಡೆ ಸೈಡಲ್ಲಿ ಪಿಕ್ಸ್ ಕೂಡ ಹಾಕಿರ್ತೀನಿ ಒಬ್ಬೊಬ್ಬರದೇನೆ, ನೀವು ನೋಡ್ಕೋಬೋದು. ಸಿ, ಈ ಥರ. ಮತ್ತು ನಾನು ಸ್ಯಾರಿ, ನನ್ನ ಹತ್ರ ಸ್ಯಾರಿ ಇತ್ತು ಸತ್ಯನಾರಾಯಣ ಪೂಜೆಗೆ ತೊಗೊಂಡಿದ್ದು. ಸೊ ಅದರಲ್ಲಿ ನಾನು ಲೆಹೆಂಗಾ ಸ್ಟಿಚ್ ಮಾಡಿಸ್ಕೊಂಡೆ ಈ ಥರ. ಇದು ಸುಮ್ಮನೆ ಸ್ಯಾರೀಸ್ ಎಲ್ಲ ನಾನು ನೋಡಲ್ಲ ಅಂದ್ಬಿಟ್ಟು ಈ ಥರ ಒಂದು ಸ್ಕರ್ಟ್ ತೊಗೊಂಡೆ, ಹೊಲ್ಸ್ಕೊಂಡೆ. ಇದಕ್ಕೆ ಕ್ರಾಪ್ ಟಾಪ್ ಲೆಹೆಂಗಾ ಥರ ಈ ಥರ ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸ್ಕೊಂಡೆ ನಾನು. ಈ ಥರ ಇಲ್ಲಿ ಈ ಥರ ಹಾಕ್ಸ್ಕೊಂಡೆ. ಆ್ಯಕ್ಚುಲಿ ಎಂಗೇಜ್ಮೆಂಟ್ಗೆ ಇದು ಫಿಕ್ಸ್ ಮಾಡೋದು ಅವರು ಟೈಮ್ ಸಾಕಾಗಿಲ್ಲ ಅಂತ ಹಂಗೆ ಕೊಟ್ಟಿದ್ದರು. ನಾನು ಆಗ ಟೈಮ್ ಇಲ್ಲ ಅಂತೇಳಿ ಹಂಗೆ ತೊಗೊಂಬಂದಿದ್ದೆ. ಆಮೇಲೆ ಇದು ಫಿಟ್ ಮಾಡಿಸ್ಕೊಂಡೆ. ಬ್ಯಾಕ್ ಸಿಂಪಲ್ಲಾಗಿ ಹೊಲ್ಸ್ಕೊಂಡಿದ್ದೀನಿ ನಾನು. ಇದೇ ಥರ ಸೇಮ್ ನನ್ನ ಮಗಳದನ್ನು ಇರುತ್ತೆ, ಸೇಮ್ ಸೇಮ್ ಇದೇ ಥರನೇ ಪ್ಯಾಟರ್ನಲ್ಲಿ ಹೊಲ್ಸ್ಕೊಂಡಿದ್ದು. ಇದಕ್ಕೆ ವೇಲ್, ಲೆಹಂಗಾ ಥರ ವೇಲ್ ಪಿಕ್ ಹಾಕಿರ್ತೀನಿ, ನೀವು ನೋಡ್ಬೋದು. ಸೊ ಇದು ನಂದು. ನೆಕ್ಸ್ಟ್ ನನ್ನ ತಂಗಿ, ಎರಡನೇ ತಂಗಿದು ಇದು. ಇದಕ್ಕೇನಂತಾರೆ ರಕ್ಷಿತಾ, ಗೊತ್ತಾ?
ಜಂಪ್ಶೂಟ್ಸು.
ಜಂಶೂತಾ, ಜಂಶೂತ್ಸಾ. ಸ್ಯಾರೀಲಿ ಇವಾಗ ಟ್ರೆಂಡಿಂಗ್ ಆಗಿರೋದು ಎಲ್ಲ, ಲೈಕ್ ಎಲ್ಲ ಹೀರೋಯಿನ್ಸ್ ಎಲ್ಲ ಈ ಥರ ವೇರ್ ಮಾಡ್ತಾರೆ. ಸೊ ಅದಕ್ಕೆ ಅವಳು ಇದೇ ಥರ ಹೊಲ್ಸ್ಕೊಂಡ್ಲು. ತುಂಬ ಜನ ಕೇಳ್ತಾಯಿದ್ರಿ ರಕ್ಷಿತಾ ಕಾಸ್ಟ್ಯೂಮ್ ತೋರಿಸಿ ಅಂತ, ಎಲ್ಲರೂ ಇಷ್ಟಪಟ್ಟಿದ್ರು. ಸೊ ಈ ಥರ ಲೈಕ್ ಪ್ಲಾಜೋ ಥರ ಜಂಪ್ ಶೂಟ್ಸ್ ಅಂತ ಹೇಳ್ತಾರೆ. ಸ್ಯಾರೀಲಿ ಹೊಲ್ಸ್ಕೊಂಡಿದ್ಲು ಫುಲ್ಲು. ಇಲ್ಲಿ ಜಿಪ್ಪು, ಇದಕ್ಕೆ ಇಲ್ಲೊಂದು ಬೆಲ್ಟ್ ಬರಬೇಕು, ಇನ್ನೂ ಕೊಟ್ಟಿಲ್ಲ. ಸೊ ತಗೊಂಡಾಗ I will share, photos ಹಾಕಿರ್ತೇನೆ, ನೀವು ನೋಡ್ಬೋದು. ಇದು ಎಲ್ಲ ಅಲ್ಲೇ ನಾವು ಹೊಲ್ಸಿದ್ದು.
ಸೊ ನೆಕ್ಸ್ಟು ನನ್ನ ಎರಡು ಲಾಸ್ಟ್ ತಂಗಿದು, ಅವಳಿಗೆ ಗೌನ್ ಥರ ಹೊಲ್ಸ್ಕೊಟ್ಟೆ, ಲೈಕ್ ಫ್ರಾಕ್ ಟೈಪು. ಸ್ವಲ್ಪ ಎಲ್ಲ ಫ್ರಿಲ್ಸ್ ಫ್ರಿಲ್ಸ್ ಇಟ್ಟು ಚೆನ್ನಾಗಿ ಹೊಲ್ಕೊಟ್ಟಿದ್ರು. ಇದೂ ನಂದೇ ಸ್ಯಾರಿ. ಆ ಸ್ಯಾರಿ ಇದು ನಮ್ಮ ಮಮ್ಮಿ ಸ್ಯಾರಿ. This is ನಮ್ಮಮ್ಮ ಸ್ಯಾರಿ ಇದು. ಅದರಲ್ಲಿ ಅವಳು ಹೊಲ್ಸ್ಕೊಂಡ್ಲು. ಇದು ನನ್ನ ಸ್ಯಾರಿ. ನನ್ನ ಸ್ಯಾರಿ ಸುಮ್ಮನೆ ಉಡಲ್ಲ ಅಲ್ಲ, ಅದಕ್ಕೆ ಈ ಥರ ಒಂದು ಪ್ಲ್ಯಾನ್ ಮಾಡಿ ಎಲ್ಲ ಸ್ಟಿಚ್ ಇದು ಈ ಥರ ಅಂದರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಯಾವುದಾದ್ರೂ ಫಂಕ್ಷನ್ಸ್ ಇದ್ದರೆ ಹಾಕ್ಕೊಂಡು ಹೋಗ್ಬೋದು ಅಂತ ಹೇಳಿ ಈ ಥರ ಹೊಲ್ಸ್ಕೊಂಡು, ಈ ಥರ ಸ್ಲೀವ್ಲೆಸ್ ಈ ಥರ ಹೊಲ್ಸ್ಕೊಂಡು ಅದ್ರ ಮೇಲೆ ಕೋಟ್ ಥರ ಕಾಂಬಿನೇಷನ್ ಈ ಥರ ಇದೆ, ಗೌನ್ ಥರ. ಸೊ ಅದಕ್ಕೆ ಮೇಲೆ ಈ ಥರ ಕೋಟ್ ಫುಲ್ ಹ್ಯಾಂಡ್, ಎರಡು ಟೂ ಟೈಪ್ ಹಾಕ್ಕೋಬೋದು ನಾವು. ಬೇಕಾದರೆ ಇದನ್ನು ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಹಂಗೆ ಹಾಕ್ಕೋಬೋದು ಸ್ಲೀವ್ಲೆಸ್ ಈ ಥರ ಫುಲ್ ಹ್ಯಾಂಡ್. ಸೊ ಲಾಸ್ಟ್ ನಮ್ಮ ಮಮ್ಮಿದು. ಇದು ಬಂದು ನಮ್ಮಮ್ಮಗೆ ಸುಬ್ಬು ಮೂಡಿದೇನೋ ಕೊಟ್ಟಿದ್ದಿದ್ದು ಸ್ಯಾರಿ ನಮ್ಮ ಮಮ್ಮಿಗೆ. ಅದು ನಮ್ಮ ಅಕ್ಕ ಎಂಗೇಜ್ಮೆಂಟ್ಗೆ ತುಂಬ ಚೆನ್ನಾಗಿ ಕಾಣ್ತಿತ್ತು ನಮ್ಮ ಮಮ್ಮಿಗೆ ಅಂದ್ಬಿಟ್ಟು ಎಲ್ಲ ಕೇಳ್ತಾಯಿದ್ರಿ. ಸೊ ಅದಕ್ಕೆ ನಾನು ಹ್ಯಾಂಡ್ ವರ್ಕ್ ಮಾಡಿಸಿದೆ ನಮ್ಮ ಮಮ್ಮಿಗೆ. ಸಿಂಪಲ್ಲಾಗಿ ಈ ಥರ ಕಾಂಟ್ರಾಸ್ಟ್ ಕಲರ್ಸ್ನ ಕೊಟ್ಟು ಈ ಥರ ಸಿಂಪಲ್ಲಾಗಿ ಸ್ಟಿಚ್ ಮಾಡಿಸಿದ್ದೆ. ತುಂಬ ಚೆನ್ನಾಗಿ ಕಾಣ್ತಿತ್ತು. ಈ ಥರ ಸಿಂಪಲ್ಲಾಗಿ ಒಂದು ಸೈಡ್ ಈ ಥರ ಬ್ಲೌಸ್ಗೆ ಬ್ಯಾಕ್ ಸೈಡ್ ಅದೇ ಥರ ಸ್ಟಿಚ್ ಮಾಡಿಸಿದ್ದೀನಿ, ನೀವು ನೋಡ್ಬೋದು. ಹ್ಯಾಂಡ್ ವರ್ಕ್ ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಹ್ಯಾಂಡ್ ವರ್ಕು. ಮತ್ತು ನಮ್ಮ ಅಕ್ಕ ಬ್ಲೌಸಸ್ ಕೂಡ ಅಲ್ಲೇ ಕೊಟ್ಟಿದ್ವಿ, ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ರು. ಸೊ ಮತ್ತು ಇದಕ್ಕೆ ಕುಚ್ಚು ಕೂಡ ಈ ಥರ ಹಾಕ್ಸ್ಕೊಟ್ಟಿದ್ದೀನಿ. ಇದಕ್ಕೆ ಕುಚ್ಚು ಈ ಥರ ಹಾಕ್ಸ್ಕೊಂಡು ಈ ಥರ. ಸೊ ಇದು ನಮ್ಮ ಮಮ್ಮಿ ಸ್ಯಾರಿ. ತುಂಬ ಜನ ನನ್ನ ಫ್ರೆಂಡ್ ಅವ್ರ ಅಕ್ಕ ಮದುವೆಗೆ ಹಾಕ್ಕೊಂಡಿದ್ದಿದ್ದು ಗೌನ್ ಬಗ್ಗೆನೂ ತುಂಬ ಜನ ಕೇಳ್ತಾಯಿದ್ರಿ. ಅದು ಕೊಟ್ಲೇನೆ ಅವಳು ಸಹನಾ? ಅದು ನನ್ನ ಫ್ರೆಂಡ್, ನನ್ನ ತಂಗಿ ಫ್ರೆಂಡ್ ತೊಗೊಂಡೋಗಿದ್ದಾಳೆ ಹಾಕ್ಕೊಬೇಕು ಅಂತ ಹೇಳಿ. ಸೊ ಅದು ಬಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪಿಕ್ ಅಟ್ಯಾಚ್ ಮಾಡಿರ್ತೀನಿ. ಅದು ಬಂದು ನನ್ನ ಸೀಮಂತಕ್ಕೆ ಬಂದಿದ್ದಿದ್ದು ಸ್ಯಾರಿ. ಅದು ನಾನು ಹಾಕ್ಕೊಂಡ್ರೆ ಇನ್ನೂ ಸಣ್ಣ ಕಾಣ್ತೀನಿ ಅಂತ ಹೇಳಿ ಅದನ್ನು ಗೌನ್ ಥರ ಸ್ಟಿಚ್ ಮಾಡಿದೆ, ತುಂಬ ಚೆನ್ನಾಗಿ ಕಾಣ್ತಿತ್ತು. ಸೊ ಅದಕ್ಕೆ ನನ್ನ ಫ್ರೆಂಡ್, I mean ನನ್ನ ತಂಗಿ ಅವರ ಫ್ರೆಂಡ್ ಎತ್ಕೊಂಡು ಹೋಗಿದ್ದಾಳೆ ಹಾಕ್ಕೊಳ್ಳೋಕ್ಕೆ. ಸೊ ಇಷ್ಟು ನಾವು ಎಂಗೇಜ್ಮೆಂಟ್ಗೆ ಹೊಲ್ಸ್ಕೊಂಡಿದ್ದಿದ್ದು. ತುಂಬ ಚೆನ್ನಾಗಿ ಬಂದಿತ್ತು. ಫೋಟೋಸ್ ಕೂಡ ಅಟ್ಯಾಚ್ ಮಾಡಿರ್ತೀನಿ. ಮತ್ತು ನೆಕ್ಸ್ಟ್ ನಾನು ಆದಷ್ಟು ಎಂಗೇಜ್ಮೆಂಟ್ ವ್ಲಾಗ್ಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಎಡಿಟ್ ಮಾಡಬೇಕು. ಸೊ ಇದು ಈ ವ್ಲಾಗ್ ನಾಳೆ ಹಾಕ್ತೀನೋ ಅಥವಾ ನಾಡಿದ್ದೇ ಹಾಕ್ತೀನೋ ಗೊತ್ತಿಲ್ಲ. Let's see. ಇನ್ಮೇಲೆ ದಿನ ಸ್ವಲ್ಪ, ಇವಾಗ ಸ್ವಲ್ಪ ಫ್ರೀ ಇರೋದ್ರಿಂದ ವ್ಲಾಗ್ಸ್ ಹಾಕೋಣ ಅಂತ ಹೇಳಿ, ಓಕೆನಾ? ಸೊ ಅಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಯಾಕೆ ವ್ಲಾಗ್ ಆಗ್ತಾಯಿಲ್ಲ ಅಂದರೆ ಅಷ್ಟೇ, ಫುಲ್ ಮೇಕಪ್ ಬ್ಯುಸಿ ಇದ್ದೆ ಈ ನಡುವೆ, ಅದಕ್ಕೆ ಎಡಿಟ್ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಆದಷ್ಟು ಟ್ರೈ ಮಾಡ್ತೀನಿ ಹಾಕೋಕ್ಕೆ. Hope for the best, will try. ಅವ್ರು ಎಡಿಟ್ ಮಾಡೋರು ಸಿಕ್ಕಿದ್ರೆ ಅಲ್ಲಿ ದಿನ ಹಾಕ್ಬೋದು, ಎಡಿಟ್ ಮಾಡೋರು ಸಿಕ್ಕಿಲ್ಲ ಅಂದರೆ ನಾನೇ ಎಡಿಟ್ ಮಾಡಿ ಹಾಕೋಕ್ಕೆ ಅಟ್ಲೀಸ್ಟ್ 2 ಡೇಸ್ ಗ್ಯಾಪ್ ಬೇಕೇ ಬೇಕು ನನಗೆ. ಸೊ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಇನ್ಮೇಲೆ ವ್ಲಾಗ್ಸ್ ಹಾಕೋಕ್ಕೆ. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye bye.